ನಮಸ್ಕಾರ ಪ್ರಿಯರೇ, ಸ್ವಾಗತ ನಮ್ಮ ಚಾನೆಲ್ಗೆ. ಇಂದಿನ ದಿನಾಂಕ ಸೆಪ್ಟೆಂಬರ್ 19, 2025. ಇಂದು ನಿಮ್ಮ ದಿನ ಹೇಗಿರುತ್ತದೆ? ಯಾವ ರಾಶಿಗೆ ಶುಭ, ಯಾರಿಗೆ ಎಚ್ಚರಿಕೆ ಅಗತ್ಯ? ಎಲ್ಲ ವಿವರಗಳನ್ನು ನೋಡೋಣ. ಮೇಷ ಏರೀಸ್, ಹೊಸ ಕಾರ್ಯಗಳಲ್ಲಿ ಮುಂದುವರೆಯಲು ಉತ್ತಮ ದಿನ. ಕುಟುಂಬದಿಂದ ಬೆಂಬಲ ದೊರೆಯಲಿದೆ. ಉದ್ಯೋಗದಲ್ಲಿ ಹಿರಿಯರಿಂದ ಶ್ಲಾಘನೆ ಸಿಗಬಹುದು. ಆರ್ಥಿಕ ಲಾಭದ ಅವಕಾಶಗಳು ಎದುರಾಗುವ ಸಾಧ್ಯತೆ ಇದೆ. ವೃಷಭ ಟೋರಸ್, ಇಂದು ಮಾನಸಿಕ ಶಾಂತಿ ಹೆಚ್ಚುವುದು. ಹಳೆಯ ಸಮಸ್ಯೆಗಳು ನಿವಾರಣೆಯಾಗುವ ಸುಳಿವು ಸಿಗುತ್ತದೆ. ದಂಪತಿ ಜೀವನದಲ್ಲಿ ಸೌಹಾರ್ದತೆ ಹೆಚ್ಚಾಗಲಿದೆ. ಧನ ಸಂಬಂಧಿತ ವಿಚಾರಗಳಲ್ಲಿ ಜಾಗ್ರತೆ ಅವಶ್ಯಕ. ಮಿಥುನ ಜೆಮಿನೈ, ಇಂದು ಸ್ನೇಹಿತರೊಂದಿಗೆ ಸಮಯ ಕಳೆಯುವ ಅವಕಾಶ ಸಿಗಲಿದೆ. ಕೆಲಸದಲ್ಲಿ ತಡವಾದರೂ ಫಲಿತಾಂಶ ಉತ್ತಮವಾಗಿರುತ್ತದೆ. ವಿದ್ಯಾರ್ಥಿಗಳಿಗೆ ಉತ್ತೇಜನಕಾರಿ ದಿನ. ಧನ ಖರ್ಚು ಹೆಚ್ಚು ಆಗುವ ಸಾಧ್ಯತೆ ಇದೆ. ಕಟಕ ಕ್ಯಾನ್ಸರ್, ಕುಟುಂಬ ಸದಸ್ಯರೊಂದಿಗೆ ಸಂಭಾಷಣೆಯಲ್ಲಿ ಎಚ್ಚರಿಕೆ ಅಗತ್ಯ. ಆರೋಗ್ಯದ ವಿಷಯದಲ್ಲಿ ಗಮನ ಕೊಡಿ. ಉದ್ಯೋಗದಲ್ಲಿ ಸಣ್ಣ ಒತ್ತಡ ಕಂಡುಬರಬಹುದು. ಸಂಜೆ ವೇಳೆಗೆ ಶುಭ ಸುದ್ದಿಯ ನಿರೀಕ್ಷೆ. ಸಿಂಹ ಲಿಯೋ, ಹೊಸ ಅವಕಾಶಗಳು ಎದುರಾಗುವ ದಿನ. ಧೈರ್ಯದಿಂದ ಕಾರ್ಯ ಮಾಡಿದರೆ ಯಶಸ್ಸು ಖಂಡಿತ. ಹೂಡಿಕೆ ವಿಚಾರದಲ್ಲಿ ಒಳ್ಳೆಯ ನಿರ್ಧಾರ ತಗೊಳ್ಳಬಹುದು. ಆತ್ಮವಿಶ್ವಾಸವು ಎಲ್ಲ ಸಮಸ್ಯೆಗಳನ್ನು ಮೀರುವಂತೆ ಮಾಡುತ್ತದೆ. ಕನ್ಯಾ ವರ್ಗೋ, ಇಂದು ನಿಮ್ಮ ಯೋಜನೆಗಳು ಯಶಸ್ವಿಯಾಗುವ ಸಾಧ್ಯತೆ ಇದೆ. ಕುಟುಂಬದಲ್ಲಿ ಸಣ್ಣ ಸಂಭ್ರಮದ ಸಂದರ್ಭ. ವ್ಯಾಪಾರದಲ್ಲಿ ಲಾಭದ ನಿರೀಕ್ಷೆ. ಧನ ವ್ಯವಹಾರಗಳಲ್ಲಿ ಹೊಸ ಒಡಂಬಡಿಕೆ ಆಗಬಹುದು. ತುಲಾ ಲಿಬ್ರಾ, ಮಿತ್ರರ ಸಹಕಾರ ಇಂದು ದೊರೆಯಲಿದೆ. ಮನಸ್ಸಿನಲ್ಲಿ ಉತ್ಸಾಹ ಹೆಚ್ಚಾಗುತ್ತದೆ. ದೀರ್ಘಕಾಲದ ಬಾಕಿ ಕೆಲಸಗಳು ಪೂರ್ತಿಯಾಗುವವು. ಆರ್ಥಿಕವಾಗಿ ಸ್ವಲ್ಪ ಸ್ಥಿರತೆ ಕಾಣಬಹುದು. ವೃಶ್ಚಿಕ ಸ್ಕಾರ್ಪಿಯೋ, ಇಂದು ಮಾನಸಿಕ ಶಾಂತಿ ಕಡಿಮೆಯಾಗುವ ಸಾಧ್ಯತೆ ಇದೆ. ಕೆಲಸದ ಒತ್ತಡ ಹೆಚ್ಚಾಗಬಹುದು. ಕುಟುಂಬ ಸದಸ್ಯರಿಂದ ಸಣ್ಣ ಅಸಮಾಧಾನ ಉಂಟಾಗಬಹುದು. ಸಂಜೆ ವೇಳೆಗೆ ಪರಿಸ್ಥಿತಿ ಸುಧಾರಿಸುತ್ತದೆ. ಧನು ಸ್ಯಾಜಿಟೇರಿಯಸ್, ಪ್ರಯಾಣ ಯೋಜನೆ ಯಶಸ್ವಿಯಾಗಲಿದೆ. ಸ್ನೇಹಿತರೊಂದಿಗೆ ಸಂತೋಷದ ಸಮಯ ಕಳೆಯಬಹುದು. ಉದ್ಯೋಗದಲ್ಲಿ ಹೊಸ ಅವಕಾಶಗಳ ನಿರೀಕ್ಷೆ. ಹಣಕಾಸು ವಿಚಾರಗಳಲ್ಲಿ ತಾಳ್ಮೆ ಅಗತ್ಯ. ಮಕರ ಕ್ಯಾಪ್ರಿಕಾನ್, ಇಂದು ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ದೊರೆಯಲಿದೆ. ಹಿರಿಯರಿಂದ ಪ್ರಶಂಸೆ ಸಿಗಬಹುದು. ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಹೂಡಿಕೆ ವಿಚಾರದಲ್ಲಿ ಎಚ್ಚರಿಕೆ ವಹಿಸುವುದು ಒಳಿತು. ಕುಂಭ ಅಕ್ವೇರಿಯಸ್, ಮನುಷ್ಯ ಸಂಬಂಧಗಳು ಉತ್ತಮವಾಗುತ್ತವೆ. ಉದ್ಯೋಗದಲ್ಲಿ ಸಹೋದ್ಯೋಗಿಗಳ ಸಹಕಾರ ಸಿಗುತ್ತದೆ. ಹಣಕಾಸಿನ ಸಮಸ್ಯೆ ಕೆಲವು ಮಟ್ಟಿಗೆ ನಿವಾರಣೆಯಾಗಬಹುದು. ಮನಸ್ಸಿಗೆ ಹರ್ಷ ನೀಡುವ ಸುದ್ದಿ ಸಿಗಲಿದೆ. ಮೀನ ಪೈಸೀಸ್, ಇಂದು ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ವ್ಯವಹಾರದಲ್ಲಿ ಲಾಭದ ಅವಕಾಶ ಸಿಗಬಹುದು. ಕುಟುಂಬದವರೊಂದಿಗೆ ಸಂತೋಷ ಹಂಚಿಕೊಳ್ಳುವ ದಿನ. ನಿರ್ಧಾರಗಳಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ. ಇವು ಇಂದಿನ ಸೆಪ್ಟೆಂಬರ್ 19, 2025ರ ಎಲ್ಲಾ ರಾಶಿಗಳ ದಿನಭವಿಷ್ಯ. ಯಾವ ರಾಶಿಯವರಾದರೂ ಧೈರ್ಯ, ತಾಳ್ಮೆ ಮತ್ತು ಸಕಾರಾತ್ಮಕ ಚಿಂತನೆ ಇಟ್ಟುಕೊಂಡರೆ ದಿನ ಯಶಸ್ವಿಯಾಗುವುದು ಖಚಿತ. ಇಂತಹ ದಿನಭವಿಷ್ಯ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.